ಇವತ್ತು ಅವರು ಆಚೆ ಬರಕ್ ಇಲ್ಲ ಮುಖ ಮುಚ್ಚಿಕೊಂಡು ಒಳಗೆ ಕೂತಿದ್ದಾರೆ ನಂಜೇಗೌಡರು ತಾವು ಪ್ರಾಮಾಣಿಕವಾಗಿ ಎಲೆಕ್ಷನ್ ಮಾಡಿದ್ರು ಪ್ರಾಮಾಣಿಕವಾಗಿ ಗೆದ್ದಿದ್ರು ಇದನ್ನ ಸಾಬೀತು ಮಾಡಿದ್ದು ಸತ್ಯ ಅಂತ ಹೇಳಿ ನಾನು ಹೇಳೋಕ್ಕೆ ಬಯಸ್ತೀನಿ ಮೂರನೇ ಬಾರಿ ಗೆದ್ದಂಗಾಯ್ತು ಅಭಿಷೇಕ್ ಮಾತು ಹೇಳಿದ್ರು ಸತ್ಯಕ್ಕೆ ಸ್ವಲ್ಪ ಗಾಬರಿ ಆಗ್ಬೋದು ಬರ ಅಂತಿಮವಾಗಿ ಜಯ ಸಿಗುತ್ತೆ ಅಂತ ಅದೇ ಆಗಿದ್ದು ನಮಗೆಲ್ಲ ಬಹಳ ಸಂತೋಷ ನಾನು ಕಳೆದ ಬಾರಿ ಎಂ ಪಿ ಎಲೆಕ್ಷನ್ ನಿಂತಾಗ ಅವ್ರು ತಗೊಂಡುದಕ್ಕಿಂತ ಇಪ್ಪತ್ತೈದು ಸಾವಿರ ಓಟ್ ನನಗೆ ಜಾಸ್ತಿ ಕೊಡಿಸ್ತು ಅದಕ್ಕೆ ನಾನು ಸದಾ ಆಭಾರಿ ಆಗಿರ್ತೀನಿ ಇವತ್ತು ಇಷ್ಟೊಂದು ಜನ ಸೇರಿದ್ದೀರ ಈ ಮಾಲೂರು ಅಭಿವೃದ್ಧಿ ಬಗ್ಗೆ ಲಕ್ಷ್ಮೀನಾರಾಯಣ ಬಹಳ ನಮಗೆ ಬರ್ತಾ ಬರ್ತಾ ಅರ್ಧ ಮಾಲೂರು ಬೆಂಗಳೂರು ತರ ಕಾಣುತ್ತೆ ಅಷ್ಟು ಅಭಿವೃದ್ಧಿ ಕಂಡಿದೆ ಏನು ಭೂಮಿಗೆ ಬೆಲೆ ಬಂದಿದೆ ಇಲ್ಲಿ ಪ್ರತಿಯೊಬ್ರು ಶ್ರೀಮಂತರಾಗಿದ್ದಾರೆ ಬಹಳಷ್ಟು ಮಕ್ಕಳ ಓದಿಸ್ಕೊಂಡು ಅಭಿವೃದ್ಧಿ ಆಗ್ತಾ ಇದ್ರೆ ಇದಕ್ಕೆಲ್ಲ ಈ ಹತ್ತು ವರ್ಷಗಳಲ್ಲಿ ನಮ್ಮ ನಂಜಗೌಡ ಸಾಹೇಬರು ಮಾಡುವಂತ ಶ್ರಮ ಇದರಿಂದ ಇದೆ ನಮ್ಮ ಶಾಸಕರು ಇನ್ನು ಹತ್ತು ಹಲವು ಬಾರಿ ಗೆದ್ದು ಬರಬೇಕು ಮಂತ್ರಿಗಳಾಗಬೇಕು ಮುಂದೆ ಮುಖ್ಯಮಂತ್ರಿಗಳು ಅಂತ ಹೇಳಿ ನನ್ನ ಕೋರಿಕೆ ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲೆ ಅವ್ರ ಮೇಲೆ ಸದಾ ಇರಬೇಕಂತ ಹೇಳಿ ನನಗೆ ನಾಲ್ಕು ಮಾತು ಅಡದಕ್ಕೆ ಅವಕಾಶ